ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಂಗಳವಾರ ಬೆಳಗ್ಗೆ ಟೈಮ್ ಏಳು ಗಂಟೆ ಆಗೈತೆ ನೋಡ್ರಿ. ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಫಸ್ಟಿಗೆ ನಾಷ್ಟಕ್ಕೆ ಸ್ವಲ್ಪ ರೆಡಿ ಮಾಡಿಟ್ಟೆನ, ಜಳಕಕ್ಕೆ ಹೋಗ್ಬೇಕಂತ ರೆಡಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಈಗಿದ್ರೆ ಟೈಮ್ ಏಳು ಗಂಟೆ ಆಗೈತಿ, ಎಂಟೂವರೆ ತನಕ ನಾಷ್ಟಕ್ಕೆ ಇಡ್ಲಿ, ಚಟ್ನಿ, ಸಾಂಬಾರು, ವಡ ಇಷ್ಟೆಲ್ಲ ರೆಡಿ ಮಾಡ್ಕೋಬೇಕು. ಮತ್ತು ನನ್ನ ಜಳಕನೂ ಮುಗಿಯುತ್ತೆ ರೀ. ಈಗಿದ್ರೆ ನಾನು ಸಾಂಬಾರು ಮಾಡೋಕೆ ಒಂದು ಸಣ್ಣ ಬಟ್ಲಷ್ಟು ತೊಗರಿ ಬೇಳೆ, ಒಂದು ಎರಡು ಚಮಚದಷ್ಟು ಹೆಸರು ಬೇಳೆನ ತೊಗೊಂಡ್ಬಿಟ್ಟು ಸ್ವಚ್ಛಗೆ ಒಂದು ಎರಡು ಸಲ ತೊಳೆದ್ಬಿಟ್ಟು ಇಟ್ಟಿದ್ರೆ ಇದು ಸಾಂಬಾರು ಮಾಡ್ಕೊಳಕ್ಕೆ ಆಗುತ್ತೆ. ಇವತ್ತೊಂದು ಬೆಸ್ಟ್ ಸಿಂಪಲ್ ಸಾಂಬಾರು, ಒಂದು ಐದು ನಿಮಿಷ ಟೈಮ್ ಜಾಸ್ತಿ ಹಿಡಿಯುತ್ತೆ ರೀ ನಾರ್ಮಲ್ ಸಾಂಬಾರು ಮಾಡೋಕ್ಕಿಂತ. ಮಸಾಲೆ ಎಲ್ಲ ರುಬ್ಬಿ ಮಾಡಿಬಿಟ್ರೆ ಸಖತ್ತಾಗಿರುತ್ತೆ. ಹಾಗಾದ್ರೆ ನಿನ್ನೆ ಏನೋ ಇಡ್ಲಿ ಹಿಟ್ಟು ಮತ್ತು ವಡ ಹಿಟ್ಟು ರುಬ್ಬಿಟ್ಟಿದ್ದೆ ಅಲ್ರಿ, ಎರಡು ಎಷ್ಟು ಮಸ್ತಾಗಿ ಉಬ್ಬಿ ಬಂದವು. ಈಗಿದ್ರೆ ಫಸ್ಟಿಗಿದ್ರೆ ಸಾಂಬಾರು ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳಕ್ಕೆ ಅಂತೀನಿ ನೋಡ್ರಿ. ಸಾಂಬಾರು ಮಾಡೋಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಹಾಗಾಗಿ ನಾನು ಸಾಂಬಾರು ರೆಡಿ ಮಾಡಿಟ್ಟನೆ ಜಳಕಕ್ಕೆ ಹೋದ್ರಾಯ್ತಂತೆ. ಅದಕ್ಕೆ ಬೇಕಾಗಿದ್ದ ಟೊಮೊಟೊ, ಉಳ್ಳಾಗಡ್ಡಿ, ಶುಂಠಿ ಮತ್ತು ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲನೂ ರೆಡಿ ಮಾಡಿ ಇಟ್ಕೊಳಕಂತೀನಿ ನೋಡ್ರಿ. ಅಂದ್ರೆ ನಮ್ಮದೇ ಒಂದು ಪ್ಲ್ಯಾನ್ ಇರುತ್ತೆ, ಅದು ಅದೇ ರೀತಿ ಮಾಡಿಬಿಟ್ರೆ ಜಲ್ದಿನೂ ಆಗುತ್ತೆ ಕೆಲಸ. ಹಾಗಾಗಿ ಈಗಿದ್ರೆ ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ ಅಲ್ರಿ. ಮತ್ತು ಸ್ವಲ್ಪ ಅದಕ್ಕೆ ಹೋಲ್ ಮಸಾಲೆ ಎಲ್ಲ ತೊಗೊಳಕತ್ತಿದ್ವು. ಅಂದ್ರೆ ಒಂದು ಮೂರು ಲವಂಗ, ಒಂದು ಚಮಚದಷ್ಟು ಜೀರಿಗೆ ಮತ್ತು ಒಂದೆರಡು ಚಮಚದಷ್ಟು ಧನಿಯಾ ರೀ. ಅಂದ್ರೆ ಅಜ್ವೇನ್ ಸಾರಿ ಅಮೇಜ್ ಅಂತಾರೆ ನಮ್ಮ ಕಡೆ ರೀ ಧನಿಯಾ, ಅದನ್ನ ತೊಗೊಂಡಿದ್ದೀನಿ. ಮತ್ತೊಂದು ಸ್ವಲ್ಪ ಸ್ಟಾರ್ ಹೂವು ಮತ್ತು ಒಂದು ಏಳೆಂಟು ಕಾಳು ಮೆಣಸು, ಒಂದು ಏಲಕ್ಕಿ ರೀ. ಇಷ್ಟ ತೊಗೊಂಡ್ಬಿಟ್ಟು ಇನ್ನು ಹುರ್ಕೋಬೇಕಾಗುತ್ತೆ. ಈಗಿದ್ರೆ ಫಸ್ಟಿಗೆ ಮಸಾಲ ಹುರ್ಕೊಂಡು ರುಬ್ಕೋಬೇಕಂತ ಒಂದು ಬಾಣಲಿ ಕಾಸಕ್ಕೆ ಇಟ್ಟಿದ್ದೀನಿ ರೀ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಏನು ಅದು ಧನಿಯಾ ಮತ್ತು ಜೀರಿಗೆ ಏನು ತೊಗೊಂಡಿರ್ತೀವಲ್ರಿ ಅದನ್ನ ಹುರ್ಕೋಬೇಕಾಗುತ್ತೆ. ಜೀರಿಗೆ, ಧನಿಯಾ ಮತ್ತು ಲವಂಗ, ದಾಲ್ಚಿನ್ನಿ ಅಷ್ಟೆಲ್ಲ ತೊಗೊಂಡ್ಬಿಟ್ಟು ಹುರ್ಕೋಬೇಕಾಗುತ್ತೆ. ಆಗ ದಾಲ್ಚಿನ್ನಿ ಅಂತ ಹೇಳಿತ್ತಿಲ್ಲ ಅಂದ್ರೆ ಒಂದೊಂದು ಮಿಸ್ಟೇಕ್ ಆಗ್ತಾ ಇರ್ತಾವ್ರಿ. ಒಂದು ಅರ್ಧ ಇಂಚಷ್ಟು ದಾಲ್ಚಿನ್ನಿನೂ ತೊಗೋಬೇಕು. ಅಂದ್ರೆ ಚಕ್ಕೆ ರೀ. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಒಣ ಮೆಣಸಿನ್ಕಾಯಿನ ಹಾಕಬೇಕು. ಇಲ್ಲಾಂದ್ರೆ ನೀವು ಕ ಒಣ ಮೆಣಸಿನ್ಕಾಯಿ ಇದ್ದಿತ್ತಿಲ್ಲ ಅಂದ್ರೆ ಖಾರ ಪುಡಿ ಆದ್ರೂ ಬಳಸ್ಬೋದು ರುಬ್ಬಂದಾಗ್ರಿ. ಈಗಿದ್ರೆ ನಾನು ಒಂದು ಏಳೆಂಟು ಮೆಣಸಿನ್ಕಾಯಿನೂ ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಂಡು ಆಮೇಲೆ ಏನೈತಿಲ್ಲ ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಶುಂಠಿ ಮತ್ತು ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕಿ ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೋಬೇಕ್ರಿ. ಸ್ವಲ್ಪ ಉಪ್ಪು ಹಾಕಿಬಿಟ್ರೆ ಏನೈತಿಲ್ಲ ಉಳ್ಳಾಗಡ್ಡಿ ಜಲ್ದಿ ಮೆತ್ತಗಾಗ್ತಾವಂತೇಳಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾದ್ಮೇಲೆ ಆಮೇಲೆ ಟೊಮೆಟೊ ಹಾಕಬೇಕಾಗುತ್ತೆ ರೀ.
ಈ ರೀತಿ ಸಾಂಬಾರು ಮಾಡೋದ್ರಿಂದ ಟೇಸ್ಟ್ ಸಖತ್ತಾಗಿರೋದ್ರಿ, ಮಸ್ತ್ ಅಂದರೆ ಹೋಟೆಲ್ಗಿಂತ ರುಚಿಯಾಗಿ ಆಗುತ್ತೆ, ಸಖತ್ತಾಗಿರುತ್ತೆ. ನಾನು ಎಂಟು ಹತ್ತು ವರ್ಷದಿಂದನೂ ಭಾಳ ವರ್ಷದಿಂದನೂ ಈ ರೀತಿ ಮಾಡ್ತಿದ್ದೆ. ಅವಾಗೆಲ್ಲ ನಮ್ಮ ತನುನ್ ಫ್ರೆಂಡ್ಸ್ ಜೊತೆ ಮನೆಗೆ ಬಂದಾಗ ಈ ರೀತಿ ಸಾಂಬಾರು ಮಾಡಿದಾಗ ನಾನು ಇಡ್ಲಿ ಸಂಗಟ ಹಾಕಿ ಭಾಳ ಮಸ್ತ್ ಆಗೈತ್ರಿ ಅಂಟಿ, ನೀವೇ ಒಂದು ಹೋಟೆಲ್ ತೆಗೆದು ಬಿಡ್ರಿ, ನಾವಂತೂ ನಿಮ್ಮ ಹೋಟೆಲ್ಗೆ ದಿನಾ ಬರ್ತೀವಿ ರೀ ಇಡ್ಲಿ ಸಾಂಬಾರು ತಿನ್ನಾಕಂತೇಳಿ ತನ್ನೊಂದು ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು. ಅಷ್ಟು ಮಸ್ತ್ ಆಗುತ್ತೆ ರೀ. ಈಗಿದ್ರೆ ನಾನದು ಉಳ್ಳಾಗಡ್ಡಿ ಸ್ವಲ್ಪ ಹೊತ್ತು ಹುರ್ಕೊಂಡ್ಮೇಲೆ ಆಮೇಲೆ ಕಟ್ ಮಾಡಿ ಟೊಮೊಟೊ ಮತ್ತು ಒಂದು ಬಟ್ಲಷ್ಟು ಹಸಿ ಕೊಬ್ಬರಿ ಹಾಕಿದ್ದೀನಿ ರೀ. ಒಣ ಕೊಬ್ಬರಿ ಆದ್ರೂ ಹಾಕ್ಬೋದು, ಯಾವುದಾದ್ರೂ ಒಂದು ಸ್ವಲ್ಪ ಕೊಬ್ಬರಿನ ಹಾಕಿಬಿಟ್ಟು ಒಂದು ಎರಡು ಮೂರು ನಿಮಿಷ ಟೊಮೆಟೊ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಈ ಕಡೆ ಟೊಮೆಟೊ ಹುರಾಕಿಟ್ಬಿಟ್ಟು ಹಂಗೆ ಮತ್ತು ನೆಕ್ಸ್ಟ್ ಈ ಕಡೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ರೀ. ಅಂದ್ರೆ ಒನ್ ಬೈ ಒನ್ ಮಾಡ್ತಾಯಿದ್ರೆ ಟೈಮ್ ಜಾಸ್ತಿ ಬೇಕಾಗಿಲ್ಲ ರೀ. ಹಾಗಾಗಿ ನಾನು ಈ ಕಡೆ ಚಟ್ನಿಗೆ ಮತ್ತು ವಡ ಮಾಡೋಕ್ಕೆಲ್ಲ ಕಟ್ ಮಾಡಿ ಇಟ್ಕೊಳಕಂತೀನಿ. ಕಟ್ ಮಾಡೋದು ಮತ್ತು ರೆಡಿ ಮಾಡ್ಕೊಳಕನ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ ರೀ. ಈಗಿದ್ರೆ ಈ ಕಡೆ ಅದೇನು ಹುರಿದಿಟ್ಟಿದ್ದೆ ಅಲ್ರಿ, ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನ ಮಿಕ್ಸಿಗೆ ಹಾಕಿ ರುಬ್ಬಿ ತೊಗೋಬೇಕಾಗುತ್ತೆ ರೀ. ಸ್ವಲ್ಪ ಬೇಕಂದ್ರೆ ನೀರು ಹಾಕಿಬಿಟ್ಟು ಚಲೋತ್ನಾಗೆ ನೈಸಾಗಿ ರುಬ್ಬಿ ತೊಗೋಬೇಕಾಗುತ್ತೆ ರೀ. ಹುರಿದಿಟ್ಟಿದ್ದ ಮಸಾಲ ಎಲ್ಲ ಮಿಕ್ಸಿಗೆ ಹಾಕಿಬಿಟ್ಟು ರುಬ್ಬಿ ಇಟ್ಟಿದ್ದೀನಿ ರೀ. ಇನ್ನು ಸಾಂಬಾರು ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಫಸ್ಟಿಗೆ ಇದ್ರೆ ಒಂದು ಕುಕ್ಕರನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಕುಕ್ಕರ ಬಿಸಿ ಆದಮೇಲೆ ಏನೈತಲ್ಲ ಎರಡು ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಸಿಂಪಲಾಗಿ ಒಗ್ಗರಣೆನೂ ಹಾಕಬೇಕಾಗುತ್ತೆ ರೀ. ಈಗ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಜೀರಿಗೆ, ಸಾಸ್ಬಿ ಮತ್ತು ಸ್ವಲ್ಪ ಹಿಂಗೆ ಹಾಕಿದ್ದೀನಿ ರೀ. ಇಷ್ಟೇ ಒಗ್ಗರಣೆಗೆ ಅಂದ್ರೆ ಆಲ್ರೆಡಿ ನಾವು ಮಸಾಲ ರುಬ್ಬ ಮುಂದಾಗ ಎಲ್ಲ ಮಸಾಲೆ ಹಾಕಿರ್ತೀವಲ್ಲ ರೀ. ಜೀರಿಗೆ, ಸಾಸ್ಬಿ ಮತ್ತು ಸ್ವಲ್ಪ ಹಿಂಗೆ ಹಾಕಿಬಿಟ್ಟು ಆಮೇಲೆ ನಾವು ಏನು ಫಸ್ಟಿಗೆ ಒಂದು ಬಟ್ಲಷ್ಟು ತೊಗರಿಬೇಳೆ ತೊಳೆದು ಇಟ್ಟಿದ್ದೀವಲ್ಲ ರೀ, ತೊಗರಿಬೇಳೆ ಹಾಕಿಬಿಟ್ಟು ಚಲೋತ್ನಾಗೆ ಒಂದು ನಿಮಿಷ ಎಣ್ಣೆ ಒಳಗೆ ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಅರಶಿನ ಪುಡಿ ಹಾಕಿಬಿಟ್ಟು ಈಗ ತೊಳೆದಿಟ್ಟಿದ್ದ ಅಂದರೆ ಜೀರಿಗೆ ಮತ್ತು ಸಾಸ್ವೆ ಚಟಪಟ ಅಂದಮೇಲೆ ತೊಳೆದಿಟ್ಟಿದ್ದು ಬ್ಯಾಳೆ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಸ್ವಲ್ಪ ಅರಶಿನ ಪುಡಿ ಹಾಕಿಬಿಟ್ಟು ಒಂದು ನಿಮಿಷ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಏನು ರುಬ್ಬಿಟ್ಟಿರ್ತೀವಲ್ರಿ ಮಸಾಲ, ಅದನ್ನ ಮಸಾಲ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಸಾಂಬಾರು ಮಾಡಿಬಿಟ್ರಂತೂ ಇಡ್ಲಿ ಸಂಗಟ ಸಖತ್ತಾಗಿರುತ್ತೆ. ಇಡ್ಲಿಗೆ ಅಷ್ಟೇ ಎಲ್ಲ ದೋಸಾಕ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ತಿನ್ಬೋದು. ಸಿಂಪಲ್ಲಾಗಿರುತ್ತೆ ಸಾಂಬಾರು ಮಾತ್ರ ಸಖತ್ತಾಗಿರುತ್ತೆ ರೀ. ಹೋಟೆಲ್ಗಿಂತ ರುಚಿಯಾಗಿರುತ್ತೆ. ನೀವು ಖಂಡಿತ ಒಂದ್ಸಲ ಟ್ರೈ ಮಾಡಿರಿ. ಮಸಾಲೆ ಎಲ್ಲ ರುಬ್ಬಿದ್ದು ಕುಕ್ಕರ್ಗೆ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ನಮಗೆ ಎಷ್ಟು ಸಾಂಬಾರು ಬೇಕಾದರೆ ಅಷ್ಟು ನೀರು ಹಾಕಿಬಿಟ್ಟು ಬೇಯ್ಸಾಕಿಡ್ಬೇಕಾಗುತ್ತೆ. ಅಂದರೆ ನಾವು ಬ್ಯಾಳಿ ಮಸಾಲೆ ಎಷ್ಟು ತೊಗೊಂಡಿರ್ತೀವಲ್ಲ ಅದ್ರ ನೋಡ್ಕೊಂಡ್ಬಿಟ್ಟು ನೀರು ಹಾಕಬೇಕು. ಅಂದ್ರೆ ಸ್ವಲ್ಪ ಇಡ್ಲಿ ಸಂಗಟ ತೆಳ್ಳಗಿದ್ರೇ ಸರಿ ಆಗುತ್ತೆ ರೀ. ನಮ್ಮ ಮನೆಯೊಳಗೆ ಉಳ್ಳಾಗಡ್ಡಿ, ಟೊಮೊಟೊ ಎಲ್ಲ ಈ ರೀತಿ ಸಾಂಬಾರ್ಗೆ ಹಂಗಂಗೆ ಹಾಕ್ಬಿಟ್ರೆ ಅದನ್ನೆಲ್ಲ ಎತ್ತಿಟ್ಬಿಡ್ತಾರೆ. ಬರೀ ನೀರು ನೀರು ಹಚ್ಕೊಂಡು ತಿಂತಾರೆ. ಅಂದ್ರೆ ಬರೀ ರಸ ಅಷ್ಟೇ ತಿನ್ನೋದು. ಉಳ್ಳಾಗಡ್ಡಿ ಟೊಮೊಟೊ ಎಲ್ಲ ನಮ್ಮ ಮನೆಯವ್ರಂತೂ ಹಂಗೆ ಬಿಟ್ಬಿಡ್ತಾರೆ. ಹಾಗಾಗಿ ಈ ರೀತಿ ಸಾಂಬಾರು ಮಾಡಿಬಿಟ್ರಂತೂ ಏನೂ ವೇಸ್ಟ್ ಆಗಂಗಿಲ್ಲ ನೋಡ್ರಿ. ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿಬಿಟ್ಟು ಸ್ವಲ್ಪ ಹುಣ್ಸೆಹಣ್ಣಿನ ರಸನ ಹಾಕಿದ್ದೀನಿ ರೀ. ರುಬ್ಬ ಮುಂದೆ ಬೇಕಂದ್ರೆ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಬೋದಿತ್ತು, ನಾನು ನೆನೆಸಿಟ್ಟಿದ್ದಿತ್ತು ಅಂತೇಳಿ ನಾನು ಹಾಕಕ್ಕೆ ಹೋಗಿಲ್ಲ ರೀ. ಅದನ್ನೇ ಸ್ವಲ್ಪ ಹುಣ್ಸೆಹಣ್ಣಿನ ರಸನ ತೆಗೆದ್ಬಿಟ್ಟು ಸ್ವಲ್ಪ ಬೆಲ್ಲ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾಲ್ಕರಿಂದ ಐದು ವಿಷಲ ಕುಗ್ಸಿರಾಯ್ತು.
ಮಸ್ತಾಗಿ ಸಾಂಬಾರು ರೆಡಿ ಆಗುತ್ತೆ ನೋಡ್ರಿ. ಆ ಕಡೆ ಅದನ್ನ ಸಾಂಬಾರು ರೆಡಿ ಮಾಡಕ್ಕೆ ಇಟ್ಬಿಟ್ಟು ಈ ಕಡೆ ಚಟ್ನಿ ಮಾಡೋಕ್ಕೂ ಎಲ್ಲ ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಇಟ್ಬಿಟ್ರೆ ಆಯಿತು. ರುಬ್ಬಿ ಒಗ್ಗರಣೆ ಹಾಕಿಬಿಟ್ರೆ ಆಯಿತು, ಚಟ್ನಿನೂ ರೆಡಿ ಆಗುತ್ತೆ. ಜಳಕಕ್ಕೆ ಹೋಗೋಕ್ಕಿಂತ ಮುಂಚೆನೇ ಇಷ್ಟೆಲ್ಲ ರೆಡಿ ಮಾಡಿ ಇಡಾಕತ್ತಿದ್ವು ಅಂದ್ರೆ ಬಂದ ಕೂಡಲೇ ಏನಂತಾರಲ್ಲ ಗಡಿಬಿಡಿ ಆಗುತ್ತಲ್ರಿ. ಹಾಗಾಗಿ ಈಗಿದ್ರೆ ವಡ ಹಿಟ್ಟನ್ನು ರೆಡಿ ಮಾಡಿ ಇಡ್ಬೇಕಂತ ಚಟ್ನಿಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ವಡ ಹಿಟ್ಟನ್ನು ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಆಲ್ರೆಡಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ, ಕೊತ್ತಂಬರಿ, ಕರ್ಬೇವ, ಶುಂಠಿ ಮತ್ತು ಹಸಿ ಕೊಬ್ಬರಿ ಎಲ್ಲನ ಅದು ಹಿಟ್ಟಿಗೆ ಹಾಕಿಬಿಟ್ಟು ನಿನ್ನೆ ರುಬ್ಬಿಟ್ಟಿದ್ದೀವಲ್ರಿ ವಡ ಮಾಡಕ್ಕೆ ಹಿಟ್ಟು. ಹಾಗಾಗಿ ನಾನು ಏನೇನು ಕಟ್ ಮಾಡಿ ಇಟ್ಟಿದ್ದೆಲ್ಲ ಅದನ್ನೆಲ್ಲ ಇದಕ್ಕೆ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಇಂಗು ಮತ್ತು ಜೀರಿಗೆ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಎರಡು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ಬೇಕ್ರಿ. ಅಂದ್ರೆ ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡೆಯುತ್ತೆ. ಆದರೆ ಅಕ್ಕಿ ಹಿಟ್ಟು ಹಾಕ್ಬಿಟ್ರೆ ಕ್ರಿಸ್ಪಿಯಾಗೆ ಬರ್ತಾವೆ ಮತ್ತು ಹಿಟ್ಟನ್ನು ಸ್ವಲ್ಪ ಗಟ್ಟಿ ಆಗುತ್ತಲ್ರಿ. ಹಾಗಾಗಿ ಅಂದರೆ ನಾವು ಮಿಕ್ಸಿ ಒಳಗೆ ರುಬ್ಕೊಳ್ಳೋ ಬಂದಾಗ ಸ್ವಲ್ಪ ನೀರು ಹಾಕಿನೇ ರುಬ್ಕೋಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಬೇಕಂದ್ರೆ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾನು ಹಾಕ್ಬೋದು ರೀ. ಅಡುಗೆ ಸೋಡಾ ಜಾಸ್ತಿ ಬಳಸೋದ್ರಿಂದ ಎಣ್ಣೆ ಜಾಸ್ತಿ ಹಿರ್ಕೊಂತವ್ರಿಗೆ, ಹಾಗಾಗಿ ಒಂದು ಚಿಟಿಕೆ ಅಷ್ಟೇ ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡೀತೈತ್ರಿ. ಈಗಿದ್ರೆ ಎಲ್ಲ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ವಡ ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ ನೋಡ್ರಿ. ಇನ್ನು ವಡ ಬಿಡೋದ ಕೆಲಸ ಅಂದರೆ ಎಲ್ಲ ಇಡ್ಲಿ ರೆಡಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ವಡ ಹಾಕಕ್ಕೆ ಬರುತ್ತೆ. ಬಿಸಿನೂ ಇರುತ್ತಲ್ಲ ತಿನ್ನಕ್ಕೆ. ಹಾಗಾಗಿ ಈಗಿದ್ರೆ ನಾನು ಈ ಕಡೆ ಇಡ್ಲಿಗಷ್ಟು ಹಾಕಿಟ್ಬಿಟ್ರೆ ಆಯ್ತಂತ ಇಡ್ಲಿಗೂ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದರೆ ಇಡ್ಲಿ ಪಾತ್ರೆಗೆ ನೀರು ಸ್ವಲ್ಪ ನಿಂಬೆಹಣ್ಣು ಹಾಕಬೇಕು, ಇಲ್ಲಾಂದ್ರೆ ಅದು ಪಾತ್ರೆ ಕಪ್ಪಾಗ್ಬಿಡುತ್ತೆ. ಹೋಸಲ ಹಾಗೆ ಮಾಡಿದ್ದೆ, ಅದು ಕಪ್ಪಾಗ್ಬಿಟ್ಟಿತ್ತು. ಮತ್ತು ಸ್ವಲ್ಪ ನಿಂಬೆಹಣ್ಣ ನೀರು ಹಾಕಿ ಇಟ್ಟಿದ್ದೀನಿ, ನೀರು ಬಿಸಿ ಆಗಾಕ್ರಿ. ಈ ಕಡೆ ಏನು ಇಡ್ಲಿ ಹಿಟ್ಟು ಇತ್ತಲ್ಲ, ಅಂದ್ರೆ ನಿನ್ನೆ ರೆಡಿ ಮಾಡಿ ಇಟ್ಟಿದ್ದೀವಲ್ರಿ ರವಾ ಮತ್ತು ಉದ್ದಿನಬೇಳೆ ಎಲ್ಲ ಹಾಕಿಬಿಟ್ಟು ಅದನ್ನ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ಸೋಡಾ ಅಂತೂ ಹಾಕಕ್ಕೆ ಹೋಗಂಗಿಲ್ಲ ರೀ, ಹಾಕಕ್ಕೂ ಹೋಗಬಾರ್ದು. ಹಂಗೆ ಸಾಫ್ಟಾಗಿ ಬರ್ತಾವೆ ಇಡ್ಲಿ ಅಂತೂ ಸಖತ್ತಾಗಿರ್ತಾವೆ ರೀ. ನನ್ನ ಮಕ್ಕಳಿಗೆ ಅಕ್ಕಿಯಿಂದ ಮಾಡಿದ ಇಡ್ಲಿಕ್ಕಿಂತ ರವಾಯಿಂದ ಮಾಡಿದ ಇಡ್ಲಿ ಜಾಸ್ತಿ ಇಷ್ಟ ಆಗ್ತಾವೆ. ಹಂಗಾಗಿ ನಾನು ಸ್ವಲ್ಪ ರವಾಯಿಂದನೇ ಜಾಸ್ತಿ ಮಾಡೋದು. ನನಗೆ ಅಕ್ಕಿಯಿಂದ ಮಾಡಿದ್ದು ಇಷ್ಟ ಆಗ್ತಾವೆ, ಆದರೆ ನನ್ನ ಮಕ್ಕಳಿಗೆ ಅಕ್ಕಿ ರವಾಯಿಂದ ಮಾಡಿದ್ದು ಇಷ್ಟ ಆಗ್ತಾವ್ರಿ. ಈಗಿದ್ರೆ ಎಲ್ಲ ಪ್ಲೇಟಿಗೆ ಎಣ್ಣೆ ಹಚ್ಬಿಟ್ಟು ಇಡ್ಲಿ ಹಿಟ್ಟನ್ನು ಹಾಕಿಟ್ಟು ಬೆನ್ಸಾಕಿಡಾಕಂತೀನಿ ನೋಡ್ರಿ. ಏಳರಿಂದ ಎಂಟು ನಿಮಿಷ ಬೆನ್ಸ್ಕೊಂಡ್ರಾಯ್ತು, ಅವನು ರೆಡಿ ಆಗ್ತಾವೆ. ಎಲ್ಲ ರೆಡಿ ಮಾಡಿಟ್ಟು ನಾನು ಜಳಕಕ್ಕೆ ಹೋಗಿದ್ದೆ ರೀ. ಇಡ್ಲಿ ಬಂದ್ ಮಾಡಪ್ಪಿ ಅಂತೇಳಿ ಮನಗೆ ಹೇಳ್ಬಿಟ್ಟು ಏಳು ಎಂಟು ನಿಮಿಷ ಆಗಾನ ಈಗ ಬರಟ್ಗೆ ಇಡ್ಲಿನೂ ಬೆಂದು ಮತ್ತು ಸ್ವಲ್ಪ ತಣ್ಣಗೂ ಆಗಿದ್ದ ಎತ್ತಿಟ್ರಾಯ್ತು, ತೆಗ್ಯಾಕೆ ಬರುತ್ತಂತ ಡಬ್ಬಿ ಒಳಗಿನ ಅಂದರೆ ಇಡ್ಲಿ ಪಾತ್ರೆ ಒಳಗಿನೆಲ್ಲ ಸೈಡಿಗೆ ಎತ್ತಿಡಾಕಂತಿದ್ರೆ ಬಿಸಿ ಇದ್ದಾಗ ತೆಗ್ಯಾಕೆ ಹೋಗಬಾರ್ದು, ಒಂದು ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಟು ತೆಗೆದು ಇಡಾಕೆ ಬರ್ ತೆಗ್ಯಾಕೆ ಬರುತ್ತೆ. ಇನ್ನಿದ್ರೆ ಇಡ್ಲಿ ಸಾಂಬಾರು ಎರಡೂ ರೆಡಿ ಆಗಿದ್ದ. ನಮ್ಮ ಮನೆಯವ್ರಿದ್ರೆ ಚಟ್ನಿ ಈ ಕಡೆ ರುಬ್ಬಾಕತ್ತಿದ್ರು. ಅಂದ್ರೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ಅಲ್ರಿ, ಒಗ್ಗರಣೆನೂ ಹಾಕಿಟ್ಟಿದ್ದೆ. ಅದಷ್ಟೇ ರುಬ್ಬಿ ಇದಕ್ಕೆ ಮಿಕ್ಸ್ ಮಾಡಿರಿ, ಸುಮ್ಮನೆ ನಿಂತಿರಂತೇಳಿ ಹೇಳ್ದೆ ರೀ. ಅಂದರೆ ನಾನು ಇಡ್ಲಿ ತೆಗಿಯೋದು ಮತ್ತು ಇನ್ನು ವಡ ಮಾಡೋದು ಎಲ್ಲ ಕೆಲಸ ಮಾಡಾಕತ್ತಿದ್ದೆ ಅಲ್ರಿ. ಬೆಳಗ್ಗೆ ಅಂತೂ ಇಡ್ಲಿ ವಡಾ ಚಟ್ನಿ ಸಾಂಬಾರು ಮಾಡೋದು ಅಂದರೆ ಸ್ವಲ್ಪ ಗಡಿಬಿಡಿ ಆಗುತ್ತೆ. ಹಾಗಾಗಿ ನಾನು ಜಲ್ದಿನೇ ಕೆಲಸ ಸ್ಟಾರ್ಟ್ ಮಾಡಿದ್ದು.
ಇವಾಗ ಎಂಟು ಗಂಟೆ ಆಗಿ ಒಂದು ಹತ್ತು ನಿಮಿಷ ಆಗೈತ್ರಿ ಟೈಮ್. ಇಷ್ಟ ತನಕ ಎಲ್ಲ ನಾಷ್ಟದ ಕೆಲಸನೂ ರೆಡಿ ಐತೆ ನೋಡ್ರಿ. ಇನ್ನು ವಡ ಅಷ್ಟು ಮಾಡಿಬಿಟ್ರೆ ಆಯಿತು. ಟೈಮ್ ಎಂಟು ಗಂಟೆ ಆಗಿ ನಲ್ವತ್ತು ನಿಮಿಷಕ್ಕೆ ನಮ್ಮ ಮನೆ ಮಂದಿನ ನಾಷ್ಟ ಎಲ್ಲ ಆಗಿಬಿಟ್ಟಿತ್ತು ಅಷ್ಟು ಟೈಮ್ ಒಳಗಡೆನೆ ರೀ. ಈಗ ಚಟ್ನಿನೂ ರೆಡಿ ಆಯಿತು, ಇನ್ನು ವಡಾನೂ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಹೊರಗಡೆ ಹೋಗಿ ತಿನ್ನೋಕ್ಕಿಂತ ಒಂದು ತಾಸು ನಮ್ಸ್ಲಂತಂತೇಳಿ ಟೈಮ್ ಕೊಟ್ಬಿಟ್ರೆ ಆಯಿತು, ಮಸ್ತಾಗಿ ಮನೆಯೊಳಗನೆ ನಾಷ್ಟ ಮಾಡ್ಬೋದಲ್ರಿ. ಹೊರಗಡೆಯಿಂದ ತಂದು ತಿನ್ನೋಕ್ಕಿಂತ ಮನೆಯೊಳಗೆ ಈ ರೀತಿ ಮಾಡಿಬಿಟ್ರೆ ಆಯಿತು, ಸಖತ್ತಾಗಿರುತ್ತೆ. ಅಂದ್ರೆ ಭಾಳ ದಿವಸದಿಂದ ಮಾಡಿದ್ದಿಲ್ಲ ರೀ, ಒಂದು ಎರಡು ಮೂರು ತಿಂಗಳು ಆಯ್ತು ಅನ್ಸುತ್ತೆ ನಾನು ಮಾಡಿಬಿಟ್ಟು. ಹಾಗಾಗಿ ಇವತ್ತು ಮಾಡ್ಬೇಕಂತ ಅನಿಸ್ತಾ ಇಡ್ಲಿ ವಡಾ ಸಾಂಬಾರು ಚಟ್ನಿ ಹಾಗಾಗಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡ್ರಿ. ನಿಮಗೂ ಇಷ್ಟ ಆಗೈತಂತ ಅನ್ಕೊತೀನಿ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನೀವು ಖಂಡಿತ ಮನೆಯೊಳಗೆ ಟ್ರೈ ಮಾಡಿರಿ. ಕೆಲವೊಬ್ರಿಗೆ ಅನ್ಸುತ್ರಿ, ಮನ್ಯಾಗ ಇಷ್ಟೆಲ್ಲ ಮಾಡಿ ತಿನ್ನೋದು ಯಾರಿಗೆ ಬೇಕು, ಹೋಟೆಲಿಂದ ತಂದು ಆರಾಮ್ಸ್ರಿ ಕೂತು ತಿಂದ್ರಾಯ್ತಂತ ಅಂತ ಇರ್ತಾರೆ. ಅಂದ್ರೆ ಹೊರಗಿನವ್ರು ಯಾಕ್ರಿ, ನಮ್ಮ ತಂಗಿನೇ ಅಂತ ಇರ್ತಾಳೆ, ಇಷ್ಟೆಲ್ಲ ಕಷ್ಟಪಡೋದು ಯಾಕವ, ಸುಮ್ಮನೆ ಒಂದು ಸ್ವಲ್ಪ ತಂದ್ಬಿಟ್ಟು ತಿಂದ್ರೈತೆ ಆರಾಮ್ಸ್ರಿ ಅಂತ ಅಂತಿರ್ತಾರೆ. ಹಾಗಾಗಿ ಮನೆಯೊಳಗೆ ಮಾಡ್ಕೊಂಡು ತಿನ್ನೋದು ಅದು ರುಚಿ ಬೇರೆನೇ ಅಲ್ರಿ. ಈಗ ಮಸ್ತಾಗೆ ವಡಾನು ರೆಡಿ ಆಗ್ಯಾವ ನೋಡ್ರಿ, ಎಷ್ಟು ಸಖತ್ತಾಗಿ ಬಂದಾವು. ವಡಾ ಬಿಡೋದು ಅಷ್ಟೇ ರೀ, ಜಾಸ್ತಿ ಏನು ಕಷ್ಟ ಅಲ್ಲ, ಸಿಂಪಲಾಗಿ ಇಷ್ಟು ಹಿಟ್ಟು ತೊಗೊಂಡ್ಬಿಟ್ಟು ಈಸಿಯಾಗಿ ಬಿಡ್ಬೋದು. ಯಾವ ಕೆಲಸನೂ ಕಷ್ಟ ಅಂತ ಅನ್ಸಂಗಿಲ್ಲ ಇಷ್ಟಪಟ್ಟು ಮಾಡಿಬಿಟ್ರೆ. ಹಾಗಾದ್ರೆ ಸಾಂಬಾರು ಎಷ್ಟು ಮಸ್ತಾಗಿ ಬಂದೈತಿ. ಈ ರೀತಿ ಸಾಂಬಾರು ಮಾಡಿಬಿಟ್ರೆ ಅಂತೂ ಇಡ್ಲಿ ಸಖತ್ತಾಗಿರುತ್ತೆ ನೋಡ್ರಿ. ಇಡ್ಲಿ ಸಾಂಬಾರು ಒಳಗೆ ಹಾಕಿದ ತಕ್ಷಣ ಫುಲ್ ಸಾಂಬಾರೆಲ್ಲ ಹೀರ್ಕೊಂಡ್ಬಿಡುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಇದು ಸಾಂಬಾರು ಮುದ್ದೆ ಸಂಗಟನೂ ತಿನ್ಬೋದು ರೀ, ಮತ್ತು ರೊಟ್ಟಿ ಸಂಗಟ ಕಲ್ಸ್ಕೊಂಡು ತಿಂದ್ರಂತೂ ಸಖತ್ತಾಗಿರುತ್ತೆ. ಅಂದ್ರೆ ಕಡಕ್ ರೊಟ್ಟಿ ಸಂಗಟ ಅಷ್ಟು ಟೇಸ್ಟ್ ಆಗುತ್ತೆ. ಈಗ ಫಸ್ಟಿಗೆ ನಮ್ಮ ಮನೆಯವ್ರಿಗೆ ಪ್ಲೇಟ್ ಹಚ್ಚಿ ಕೊಡಾಕಂತೀನಿ ನೋಡ್ರಿ. ಅಂದ್ರೆ ನಮ್ದೆಲ್ಲ ಲೇಟ್ ಆಗಿಬಿಟ್ರೆ ನಡೀತೈತಿ, ನಮ್ಮ ಮನೆಯವ್ರಿಗಂತೂ ಕರೆಕ್ಟ್ ಎಂಟೂವರೆ ಎಂಟೂವರೆ ಇನ್ನು ಒಳಗಡೆ ಕೊಟ್ರು ನಾಷ್ಟ ಮಾಡಿಬಿಡ್ತಾರೆ. ಇಲ್ಲ ಎಂಟೂವರೆ ಆಯ್ತಿಲ್ಲ, ಇನ್ನೂ ಎಂಟೂವರೆ ಆಯ್ತು, ಇನ್ನೂ ರೆಡಿನೇ ಆಗಿಲ್ಲ, ನೀ ಇನ್ನೂ ರೆಡಿನೇ ಮಾಡಿಲ್ಲ ಅಂತ ಅನ್ನಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ಫಸ್ಟಿಗೆ ಅವರಿಗೆ ರೆಡಿ ಮಾಡಿ ಪ್ಲೇಟ್ ಹಚ್ಚಿ ಕೊಟ್ಟೆ ನೋಡ್ರಿ. ಇನ್ನು ಎಲ್ಲರಿಗೂ ಪ್ಲೇಟ್ ಹಚ್ಕೊಟ್ಟೆ, ಎಲ್ಲರೂ ನಾಷ್ಟ ಮಾಡಿಬಿಟ್ಟು ತನು ಮತ್ತು ಮನನು ಕಾಲೇಜ್ಗೆ ಹೊಂಟಾರ, ನಮ್ಮ ಮನೆಯವರು ಕೆಲ್ಸಕ್ಕೆ ಹೊಂಟಾರೆ. ಎಲ್ಲರಿಗೆ ರೆಡಿ ಮಾಡಿ ನಾಷ್ಟ ಮಾಡಿಸಿ ಕೊಟ್ಟು ಕಳ್ಸೋದೇ ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ. ಅವರೆಲ್ಲ ಹೊರಗಡೆ ಹೋಗ್ಬಿಟ್ರೆ ನಮಗೂ ನಿವಾಂತ ಆಗುತ್ತಲ್ಲ. ಈಗಿದ್ರೆ ಅವರು ಎಲ್ಲ ಕಾಲೇಜ್ಗೆ ಹೋದ್ಮೇಲೆ ನಾನು ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಇದೊಂದು ಕೆಲಸ ಆಯ್ತು ನೋಡ್ರಿ. ಇದೊಂದು ಕೆಲಸ ಮುಗಿಸ್ಬಿಟ್ಟೆ ಅಂದರೆ ಫುಲ್ ನಿವಾಂತ ಆಗ್ಬಿಡುತ್ತೆ. ಅಂದ್ರೆ ನಿನ್ನೆನೂ ಅರ್ಬಿ ತೊಳೆದಿಲ್ಲ ರೀ, ಅಂದರೆ ನಿನ್ನೆ ಸ್ವಲ್ಪ ಮೋಡ ಆಗಿತ್ತು ಮತ್ತು ನನಗೂ ತೊಳ್ಯಾಕ ಮನ್ಸಿದ್ದಿತ್ತಿಲ್ಲ, ಹಾಗಾಗಿ ಅರ್ಬಿ ತೊಳ್ಯಾಕ ಹೋಗಲೇ ಇಲ್ಲ. ಇವತ್ತು ಡಬಲ್ ಆಗ್ಬಿಟ್ಟಾವ ನೋಡ್ರಿ ನಿನ್ನೆದು ಮತ್ತು ಇವತ್ತಿನ ಎರಡೂ ಅರ್ಬಿ, ಎರಡೂ ದಿವ್ಸಿನ ಅರ್ಬಿ ತೊಳೆಯೋದಂದ್ರೆ ಒಂದು ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ. ಆದರೆ ಏನು ಮಾಡೋಕ್ಕಾಗಂಗಿಲ್ಲ, ನಮ್ಮ ಕೆಲಸ ಅದು ನಾವು ಮಾಡಲೇಬೇಕಲ್ಲ. ಹಾಗಾಗಿ ಫಸ್ಟಿಗೆ ಅರ್ಬಿ ತೊಳೆದು ಬಂದುಬಿಟ್ರೆ ಟೆನ್ಷನ್ನು ಕಮ್ಮಿ ಆಗೋದ್ರಿ. ಹಾಗೆ ಇಟ್ಬಿಟ್ರೆ ತೊಳಿಬೇಕು ತೊಳಿಬೇಕು ಅನ್ಕೊಂತ ಕುಡ್ದ ಆಗೋತ್ತ. ಫಸ್ಟಿಗೆ ಅರ್ಬಿ ಎಲ್ಲ ತೊಳೆದು ಬಂದುಬಿಟ್ಟು ಇನ್ನು ಸ್ವಲ್ಪ ಲೆಮನ್ ಟೀ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಈ ಕಡೆ ಟೀನೂ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಮತ್ತು ಸ್ವೀಟ್ ಚಟ್ನಿನೂ ಸ್ವಲ್ಪ ರೆಡಿ ಮಾಡ್ಕೊಳಕತ್ತಿದ್ದು. ಅಂದರೆ ಬೆಳಗ್ಗೆ ಮಾಡಿದ್ದು ವಡ ಹಿಟ್ಟು ಇನ್ನೊಂದು ಸ್ವಲ್ಪ ಉಳಿತ, ಅದನ್ನ ಬಳಸ್ಬಿಟ್ಟು ದಹಿ ವಡ ಮಾಡೋಣ ಅಂತೇಳಿ ಅಂದ್ಕೊಂಡ್ಬಿಟ್ಟು ಸ್ವೀಟ್ ಚಟ್ನಿ ಬೇಕಾಗುತ್ತಲ್ಲ, ಅದಕ್ಕಾಗಿ ಸ್ವೀಟ್ ಚಟ್ನಿನೂ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿರಿ.
ಈಗಿದ್ರೆ ಲೆಮನ್ ಟೀನೂ ರೆಡಿ ಆಗೈತೆ. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಕುಡಿಯೋದು ಭಾಳ ಬೆಸ್ಟ್ ರೀ. ಅಂದ್ರೆ ಹಾಲು ಹಾಕಿದ್ದ ಚಾ ಹಾಕಿದ್ದ ಇದೇ ಬೆಸ್ಟ್ ಅಂತ ಅನ್ಸುತ್ತೆ ನನಗೆ. ಹಾಲು ಹಾಕಿದ್ದು ಟೀ ಕುಡಿದು ಬಿಟ್ರೆ ಏನೈತಲ್ಲ ಪಿತ್ತ ಆಗುತ್ತೆ, ಹಾಗಾಗಿ ಇದೇ ಬೆಸ್ಟ್ ಅನ್ಸುತ್ತಂತ ಲೆಮನ್ ಟೀನ ರೆಡಿ ಮಾಡ್ಕೊಂಡು ಕುಡಿಯಾಕಂತೀನಿ ನೋಡ್ರಿ. ಈ ಕಡೆ ಹಂಗೆ ಸ್ವೀಟ್ ಚಟ್ನಿನೂ ರೆಡಿ ಮಾಡಾಕಂತೀನಿ. ಹುಂಚೆಹಣ್ಣು, ಬೆಲ್ಲ, ಸ್ವಲ್ಪ ಖಾರದ ಪುಡಿ, ಜೀರಿಗೆ ಪುಡಿ ಮತ್ತು ಧನಿಯಾ ಪುಡಿ ಮತ್ತು ಸ್ವಲ್ಪ ಶುಂಠಿ ಪುಡಿ ಎಲ್ಲ ಹಾಕಿಬಿಟ್ಟು ಚಲೋತ್ನಾಗೆ ಕುದಿಸ್ಕೊಂಡ್ರೆ ಆಯಿತು. ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಮತ್ತು ವೈಟ್ ಸಾಲ್ಟ್ ಹಾಕೊಂಡು ಟೇಸ್ಟ್ ಹಾಕಿಬಿಟ್ರೆ ಟೇಸ್ಟ್ ಮಾತ್ರ ಚಲೋ ಇರುತ್ತೆ. ನಮ್ಮ ಮನೆಯೊಳಗಂತೂ ಅದು ಸ್ವೀಟ್ ಚಟ್ನಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಹಂಗಾಗಿ ಈ ಕಡೆ ಅದು ಚಹಾ ಕುಡ್ಕೊಂತ ಅದನ್ನೂ ಕುದಿಸಿ ಇಟ್ರಾಯ್ತಂತ ಇಡಾಕಂತೀನಿ ನೋಡ್ರಿ. ಇತ್ತೀಚೆಗಂತೂ ಹಾಲು ಸರಿನೇ ಬರಲಾಗ್ಯಾವ. ಮೊನ್ನೆ ಅದು ಚಹಾ ಮಾಡಿದಾಗ ಒಂಥರ ಸ್ಮೆಲ್ ಬರಾಕತ್ತಿತ್ತು. ಅವಾಗ ಹಿಡ್ಕೊಂಡು ಅದು ಹಾಲು ಹಾಕಿದ್ದು ಚಾನ ಕುಡಿಯಾಕ ಒಲ್ ಅನ್ಸಾಕತ್ತೈತ್ರಿ. ಅಂದ್ರೆ ಹಾಲಿನ ಪ್ಯಾಕೆಟ್ ಎಷ್ಟು ದಿವಸದಿಂದ ಇಟ್ಟಿರ್ತಾರೋ ಮತ್ತು ಅದು ನಾವು ತಂದು ಮತ್ತೆ ಒಂದು ದಿವಸ ಎರಡು ದಿವಸ ಇಟ್ಟು ಬಳಸಾಕ ಒಲ್ಲ ಅಂತ ಅನ್ಸುತ್ತೆ. ಆದರೂ ಅನಿವಾರ್ಯಕ್ಕೆ ಏನೂ ಮಾಡೋಕ್ಕಾಗಂಗಿಲ್ಲ. ಅದು ನಮ್ಮ ಏನಂತಾರೆ ಲೈಫ್ ಸ್ಟೈಲ್ ಹಂಗೆ ಇರುತ್ತಲ್ರಿ, ಇಲ್ಲಿ ಸಿಗಂಗಿಲ್ಲ. ಹಾಗಾಗಿ ಪ್ಯಾಕೆಟ್ ಹಾಲನ್ನು ಯೂಸ್ ಮಾಡಬೇಕಾಗುತ್ತೆ. ಯಾವಾಗಲೂ ಹಿಂಡಿದ ಅಂದ್ರೆ ನಾವು ಆಕಳ ಅಥವಾ ಎಮ್ಮೆಯಿಂದ ಹಿಂಡಿದ ತಕ್ಷಣ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಅದನ್ನ ಯೂಸ್ ಮಾಡಿಬಿಡಬೇಕು. ಅವಾಗೆಲ್ಲ ಹಂಗೆ ಮಾಡ್ತಿದ್ರು. ಇತ್ತೀಚೆಗಂತೂ ಅದನ್ನ ವಾರಗಟ್ಟಲೆ ಇಟ್ಟು ಯೂಸ್ ಮಾಡ್ತೀವಿ. ಈಗಿದ್ರೆ ನಾನು ದಹಿ ವಡ ಮಾಡೋಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಅಂದರೆ ಬೆಳಗ್ಗೆ ಏನು ವಡ ಹಿಟ್ಟು ಕಲಸಿದ್ದೆ ಅಲ್ರಿ, ಅದೇ ಹಿಟ್ಟನ್ನು ತೊಗೊಂಡ್ಬಿಟ್ಟು ಈ ರೀತಿ ರೌಂಡ್ ರೌಂಡಾಗಿ ಅಥವಾ ನಮ್ಗೆ ಯಾವ ಶೇಪ್ ಒಳಗೆ ಬೇಕಲ್ಲ ಆ ಶೇಪ್ ಒಳಗೆ ಫ್ರೈ ಮಾಡಿ ತೊಗೋಬೇಕಾಗುತ್ತೆ. ಈ ಕಡೆ ಸ್ವಲ್ಪ ನೀರನ್ನು ಉಗುರು ಬೆಚ್ಚಗೆ ಮಾಡಿಕೊಂಡು ಅದಕ್ಕೇನೈತಲ್ಲ ಸ್ವಲ್ಪ ಉಪ್ಪು ಮತ್ತು ಇಂಗನ್ನು ಹಾಕಿಬಿಟ್ಟು ರೆಡಿ ಮಾಡಿ ಇಟ್ಕೋಬೇಕ್ರಿ. ಅಂದರೆ ನಾವು ವಡ ಫ್ರೈ ಮಾಡಿಬಿಟ್ಟು ಇದಕ್ಕೆ ಹಾಕಬೇಕಾಗುತ್ತೆ. ಈಗ ಬಿಸಿನೀರಿಗೆ ಸ್ವಲ್ಪ ಉಪ್ಪು ಮತ್ತು ಹಿಂಗೆ ಹಾಕಿ ಇಟ್ಟಿದ್ದೀನಿ ಅಂದರೆ ಮತ್ತು ಈ ಕಡೆ ವಡಾನು ಫ್ರೈ ಮಾಡ್ಕೊಳಕತ್ತಿದ್ದು. ರೌಂಡ್ ರೌಂಡಾಗಿ ಈ ರೀತಿ ಮಾಡಿದ್ದು. ಹಾಗಾದ್ರೆ ಎಷ್ಟು ಮಸ್ತಾಗಿ ಕಲರ್ಫುಲ್ಲಾಗಿ ಫ್ರೈ ಆಗಿದ್ದು. ನಾನು ಸ್ವಲ್ಪ ಜಾಸ್ತಿನೇ ಫ್ರೈ ಮಾಡ್ಕೊಂಡಿದ್ದು. ಈಗ ತೆಗೆದ್ಬಿಟ್ಟು ಅದು ಏನು ಹಿಂಗೆ ಮತ್ತು ಉಪ್ಪು ಹಾಕಿ ಇಟ್ಟಿರ್ತೀವಲ್ರಿ ನೀರು, ಅದಕ್ಕೆ ವಡಾನ ಹಾಕಿಬಿಟ್ಟು ಒಂದು ಮೂವತ್ತು ನಿಮಿಷ ಇಡಬೇಕಾಗುತ್ತೆ ನೀರೊಳಗನ. ಈ ಕಡೆ ಇನ್ನೊಂದು ಸ್ವಲ್ಪ ಹಿಟ್ಟಿತ್ತು, ಅದನ್ನು ಫ್ರೈ ಮಾಡಾಕತ್ತಿದ್ದು. ಮತ್ತು ಇದಕ್ಕೆ ದಹಿ ವಡೆ ಮಾಡೋಕೆ ದಹಿ ಬೇಕಾ ಅಂದ್ರೆ ಮೊಸರನ್ನ ಬಳಸ್ಬಿಟ್ಟು ಮಾಡ್ತೀವಲ್ರಿ, ಆ ಏನು ಮೊಸರು ತೊಗೊತೀವಲ್ಲ ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಮತ್ತು ಉಪ್ಪು ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾವುದೇ ಗಂಟಿಲ್ಲಾರ್ದಂಗೆ ಏನಂತಾರೆ ಕ್ರೀಮ್ ಥರ ಆಗಬೇಕದು. ಆ ರೀತಿ ಅದು ಚಲೋತ್ನಾಗೆ ಬೀಟ್ ಮಾಡ್ಕೊಂಡು ಅಂದ್ರೆ ಮಿಕ್ಸ್ ಮಾಡಿಕೊಂಡು ಇಡಬೇಕಾಗುತ್ತೆ. ಈ ಕಡೆ ಏನು ನಾವು ಅದು ವಡ ಮಾಡಿಬಿಟ್ಟು ಬಿಸಿನೀರಿಗೆ ಹಾಕಿ ಇಟ್ಟಿದ್ದೀವಲ್ರಿ, ನೀರು ಜಾಸ್ತಿ ಬಿಸಿ ಇರಬಾರ್ದು, ಜಸ್ಟ್ ಉಗುರು ಬೆಚ್ಚಗಿರಬೇಕು. ಸ್ವಲ್ಪ ಜಾಸ್ತಿನೇ ಬಿಸಿ ಆಗಿದ್ದು ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನ ಒಂದು ಪ್ಲೇಟಿಗೆ ಹಿಂಡ್ಕೊಂಡ್ಬಿಟ್ಟು ಇಟ್ಟು ಆಮೇಲೆ ನಾವು ಏನು ಮೊಸರು ಬೀಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ರಿ, ಆ ಮೊಸರನ್ನ ಹಾಕಿಬಿಟ್ಟು ಮ್ಯಾಲೆ ಸ್ವಲ್ಪ ಗ್ರೀನ್ ಚಟ್ನಿ ಮತ್ತು ಸ್ವೀಟ್ ಚಟ್ನಿ, ಖಾರದ ಪುಡಿ, ಸ್ವಲ್ಪ ಉಪ್ಪು ಹಾಕಿಬಿಟ್ರೆ ದಹಿ ವಡ ರೆಡಿ ಆಗುತ್ತೆ ನೋಡಿರಿ. ಬೇಕಂದ್ರೆ ಮ್ಯಾಲೆ ಸೇವು ಮತ್ತು ನಮ್ಗೆ ಅದು ಏನಂತಾರೆ ಯಾವುದಾದ್ರೂ ತರಕಾರಿ ಬೇಕಂದ್ರೆ ಅದನ್ನು ಸ್ವಲ್ಪ ಹೆರಚ್ಬಿಟ್ಟು ಹಾಕ್ಬೋದು.
ಮತ್ತು ಜಾಸ್ತಿ ಕ್ವಾಂಟಿಟಿ ಒಳಗಿದ್ರೆ ಒಂದು ಬೌಲ್ ಒಳಗೆ ಮೊಸರನ್ನ ಬೀಟ್ ಮಾಡಿಕೊಂಡು ಅದ್ರೊಳಗನ ಒಂದು ಎರಡು ನಿಮಿಷ ಇಟ್ಟು ಅದನ್ನ ದಹಿ ವಡ ತೆಗಿಬೇಕಾಗುತ್ತೆ. ಅವಾಗ ಇದನ್ನ ಬೆಸ್ಟ್ ಆಗುತ್ತೆ. ನಾನು ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೊಳಕತ್ತಿದ್ದಲ್ಲ, ಹಾಗಾಗಿ ಇದೇ ರೀತಿ ಸಿಂಪಲ್ಲಾಗೆ ಮಾಡಿದ್ದು. ಅಂದರೆ ಹೊರಗಡೆ ಹೋಗಿ ತಿನ್ನೋಕ್ಕಿಂತ ಮನೆಯೊಳಗೆ ಈ ರೀತಿ ತಿನ್ಬೇಕನ್ನೋ ಆಸೆ ಇದ್ದಾಗ ರೆಡಿ ಮಾಡಿಕೊಂಡು ತಿನ್ನೋದ್ರಿ. ಮನೂ ಕಾಲೇಜಿಂದ ಬಂದಿದ್ದ, ಇಬ್ಬರಿಗೆ ಆಗ್ತಾವಂತ. ಈಗಿದ್ರೆ ದಹಿ ವಡಾನು ರೆಡಿ ಮಾಡಿದ್ದು ನೋಡ್ರಿ, ಎಷ್ಟು ಮಸ್ತಾಗಿ ಕಲರ್ಫುಲ್ಲಾಗೆ ಬಂದೈತಿ. ಖಾರ ಬೇಕಂದ್ರೆ ಹಾಕ್ಬೋದಿತ್ತು, ನಾನು ಹಾಕಕ್ಕೆ ಹೋಗಿಲ್ಲ ರೀ. ಅಂದರೆ ನಾನು ಆಲ್ರೆಡಿ ವಡ ಮಾಡಮ್ನ ಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ದಿಲ್ಲ, ಹಾಗಾಗಿ ಈಗಿದ್ರೆ ಟೇಸ್ಟ್ ನೋಡಿದ್ರೆ ಸಖತ್ತಾಗಿ ಬಂದಿದ್ರಿ. ಟೇಸ್ಟ್ ಅಂತೂ ಮಸ್ತ್ ಇತ್ತು. ಹಂಗೆ ತಿನ್ಬೇಕಂತ ಅನ್ಸಾಕತ್ತಿತ್ತು, ಅಷ್ಟು ಮಸ್ತ್ ಇತ್ತು. ನಾನು ಸ್ವಲ್ಪ ತಿಂದು ಮತ್ತು ಮನುಗಷ್ಟು ಕೊಟ್ಟು. ಆ ಗರಿ ಚಂದ್ರಾಮ ಎಷ್ಟು ಮಸ್ತಾಗೆ ಕಾಣಕ್ಕಂತನು. ನಾಳೆ ಹುಣ್ಣಿಮೆ ಇತ್ತಂದ್ರೆ ಇವತ್ತು ಹತ್ತು ಗಂಟೆಗೆ ಹುಣ್ಣಿಮೆ ಬರುತ್ತೆ. ಅಂದ್ರೆ ಮೋಡ ಆಗಿತ್ತು, ಎಷ್ಟು ಮಸ್ತ್ ಚಂದ್ರಾಮ ಕಾಣಕತ್ತಿದ್ದಾರೆ. ಈಗಿದ್ರೆ ರಾತ್ರಿ ಎಂಟು ಗಂಟೆ ಆಗೈತ್ರಿ. ಯಾರಿಗೆ ಹಶು ಇಲ್ಲ ಅಂತಂದ್ರು, ಅಂದ್ರೆ ನಾನು ಆಗ ಚುಮರಿ ಮಾಡಿಕೊಟ್ಟಿದ್ದೆ, ಎಲ್ಲರೂ ಸ್ವಲ್ಪ ತಿಂದಿದ್ರು. ಆದ್ರೆ ಮನುಗೆ ಮಾತ್ರ ಹಶು ಐತೆ ಮಮ್ಮಿ ನನಗಂತಂದ. ಹಂಗೆ ಅಂದ್ಕೂಡಲೇ ಬೆಳಗ್ಗೆ ಮಾಡಿದ್ದು ಸಾಂಬಾರು ಸ್ವಲ್ಪ ಮಿಕ್ಕಿತ್ರಿ. ಅದೇ ಸಾಂಬಾರೊಳಗೆ ಅಕ್ಕಿನ ತೊಳೆದು ಹಾಕಿಬಿಟ್ಟು ಇವತ್ತು ಅದೇನಂತಾರು ಸಾಂಬಾರು ರೈಸ್ ಮಾಡಿದ್ದು, ಟೇಸ್ಟ್ ಮಸ್ತ್ ಬಂದಿತ್ತು ರೀ. ಅಂದ್ರೆ ಒಂದು ಎರಡು ಮುಷ್ಟಿ ಅಷ್ಟನ್ನ ಅಕ್ಕಿನ ತೊಳೆದ್ಬಿಟ್ಟು ಅದೇ ಸಾಂಬಾರ್ಗೆ ಹಾಕಿ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಒಂದು ಮೂರು ವಿಷಲ ಕೂಗಿಸ್ಕೊಂಡ್ಬಿಟ್ಟು ಆಮೇಲೆ ತುಪ್ಪ ಒಳಗೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಖಾರದ ಪುಡಿ ಹಾಕಿ ಒಗ್ಗರಣೆ ಹಾಕಿಬಿಟ್ಟು ರೆಡಿ ಮಾಡಿ ಕೊಟ್ಟಿದ್ದೆ ರೀ. ಟೇಸ್ಟ್ ಸಖತ್ತಾಗಿ ಆಗಿತ್ತು. ನಾನು ಸ್ವಲ್ಪ ಟೇಸ್ಟ್ ನೋಡಿದೆ ರೀ. ಅಂದರೆ ಯಾರಿಗೂ ಹಸಿವಿಲ್ಲ, ಒಬ್ಬರು ಸಲಿಂದ ಏನು ಮಾಡೋದು ಅಂತೇಳಿ ಗೊತ್ತಾಗಂಗಿಲ್ಲಲ್ಲ, ಹಾಗಾಗಿ ಈ ರೀತಿ ಸಿಂಪಲ್ಲಾಗೆ ಮಾಡ್ಬೋದು. ಈಗ ಅದನ್ನೂ ರೆಡಿ ಆಗೈತ್ರಿ. ಇನ್ನು ಮನಗಷ್ಟು ಹಾಕಿ ಕೊಟ್ರೆ ಆಯಿತು. ಇವತ್ತಿನ ವಿಡಿಯೋನೂ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ. ಮತ್ತೆ ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.